ಆಡಳಿತ ಪಕ್ಷದಲ್ಲಿ ಕಾಂಗ್ರೆಸ್ನಲ್ಲಿ ಭಾಳಷ್ಟು ಚಟುವಟಿಕೆ ನಡೀತಾ ಇದೆ ವಿಶೇಷವಾಗಿ ಕೆಲವು ಹಿರಿಯ ಸಚಿವರ ಚಟುವಟಿಕೆಗಳನ್ನು ಕಳೆದ ಒಂದು ತಿಂಗಳಿಂದ ಗಮನಿಸಿದಾಗ ಮತ್ತು ಅವರು ಡಿ ಡೆಲ್ಲಿ ಭೇಟಿ ಇಲ್ಲಿ ಬಂದು ಕೂಡುವಂಥದ್ದು ಪದೇ ಪದೇ ನೋಡಿದಾಗ ನನಗನ್ನಿಸ್ತಾ ಇದೆ ಎಲ್ಲರಿಗಿಂತ ವಿರೋಧ ಪಕ್ಷದಕ್ಕಿಂತ ಹೆಚ್ಚಾಗಿ ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳ ಒಂದು ಆಕಾಂಕ್ಷಿಗಳು ಯಾರಿದ್ದಾರೆ ಅವರೇ ಭಾಳ ಅವಸರದಲ್ಲಿದ್ದಾರೆ ಈ ಮುಖ್ಯಮಂತ್ರಿ ತೆಗೆಯೋ ಸಲುವಾಗಿ ಈ ಮುಖ್ಯಮಂತ್ರಿನ ತೆಗೆದ್ರೆ ತಮ್ಗೆ ಅವಕಾಶಗಳಿದೆ ಮುಂದಂತೂ ನಮ್ಮ ಸರ್ಕಾರ ಬರಲ್ಲ ಅಂತ ಗೊತ್ತಿದೆ ಹೀಗಾಗಿ ಅವರು ಆ ನಿಟ್ಟಿನಲ್ಲಿ ಸತತವಾದ ನಿರಂತರವಾದ ಪ್ರಯತ್ನ ಮಾಡ್ತಾರೆ ಇದರ ಒಟ್ಟು ಪರಿಣಾಮ ಏನು ಅಂದರೆ ರಾಜ್ಯದಲ್ಲಿ ಆಡಳಿತ ಆಗಿದೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಆಡಳಿತ ಸ್ಥಗಿತ ಆಗಿದೆ ಯಾವುದೂ ಕೆಲಸ ಆಗ್ತಾ ಇಲ್ಲ ಯಾವುದಕ್ಕೂ ಹಣ ಬಿಡುಗಡೆ ಆಗ್ತಾ ಇಲ್ಲ ಎಲ್ಲ ಕಾರ್ಯಕ್ರಮಗಳು ನಿಂತೋಗಿದ್ದಾವೆ ಅಭಿವೃದ್ಧಿ ಕೆಲಸಗಳು ನಿಂತು ಹೋಗಿದ್ದಾವೆ ಹೀಗಾಗಿ ರಾಜ್ಯ ಇನ್ನಷ್ಟು ಹಿನ್ನಡೆ ಆಗ್ತಾಯಿದೆ ನೀವು ನೋಡ್ರಿ ಕಳೆದ ಎರಡು ಮೂರು ತಿಂಗಳಿಂದ ಬರೀ ಹಗರಣಗಳ ಸುರುಮಾಲೆ ಮೂಡ ಇದರಲ್ಲೇ ಕಾಲ ಕಳೆದು ಹೋಯ್ತು ರಾಜ್ಯದ ಆಡಳಿತಕ್ಕೆ ಮುಖ್ಯಮಂತ್ರಿಯಿಂದ ಹಿಡಿದು ಯಾರೂ ಕೂಡ ಗಮನವನ್ನು ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಹೀಗಾಗಿ ಕರ್ನಾಟಕದ ಒಂದು ದೌರ್ಭಾಗ್ಯ ಇಂಥ ಒಂದು ಸರ್ಕಾರ ನಾವು ಪಡ್ಕೊಂಡಿರುವಂಥದ್ದು ಇಲ್ಲ ಇಲ್ಲ ನಾವೇನು ನಮ್ಮ ನಾವು ಭಾಳ ಸ್ಪಷ್ಟವಾಗಿದ್ದೀವಿ ಯಾವುದೇ ರೀತಿಯ ಈ ಸರ್ಕಾರವನ್ನು ಅಭದ್ರಗೊಳಿಸುವ ಪ್ರಯತ್ನವನ್ನು ನಾವು ಮಾಡ್ತಾ ಇಲ್ಲ ಇಲ್ಲೆಲ್ಲ ಯಾವುದೋ ಬೇರೆ ಕೆಲಸಗಳಿಗೆ ಭೇಟಿಯಾಗಿರ್ಬೋದು ಆದರೆ ನಮ್ಮ ಹೈಕಮಾಂಡ್ ಭಾಳ ಸ್ಪಷ್ಟವಾಗಿದೆ ಈ ಸರ್ಕಾರ ಅಭದ್ರಗೊಳಿಸುವ ಪ್ರಶ್ನೆ ಇಲ್ಲ ತಾತ್ವಿಕವಾಗಿ ಮತ್ತು ಭ್ರಷ್ಟಾಚಾರದ ವಿರುದ್ಧವಾಗಿ ನಮ್ಮ ಹೋರಾಟ ಇದೆ ಹೊರತಾಗಿ ಈ ಸರ್ಕಾರ ಅಭದ್ರಗೊಳಿಸುವಂತ ಅಲ್ಲ ವಿಜೇಂದ್ರ ಅವರು ಲೆಕ್ಕಾಚಾರದಲ್ಲಿ ಹೇಳಿದ್ದಾರೆ ನನ್ನ ಪ್ರಕಾರ ಏನು ಸಿ ಎಂ ಅವರು ಆತ್ಮಸಾಕ್ಷಿ ಮಾತಾಡ್ತಾರೆ ಮತ್ತು ಕೆಲವು ಅವ್ರ ಮಾತುಗಳಿಂದ ನೋಡಿದಾಗ ಮಾನಸಿಕವಾಗಿ ಅವರು ತಯಾರಾಗ್ತಾ ಇದ್ದಾರೆ ಅದು ನಿಮ್ಗೆ ಕೂಡ ಕನಿಸ್ತಾ ಇದೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ